ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡೋದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೇ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ. ಆಮೇಲೆ ಕಾಮೆಂಟ್ ಹಾಕಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಶೇರ್ ಮಾಡ್ಕೋಬೇಕು ಅಂತ ಭಾವನೆ ಮನಸ್ಸಲ್ಲಿ ಬಂದರೆ. ನೋಡಿ, ಒಂದಷ್ಟು ಎಕ್ಸಸೈಸ್ಗಳು ಬಹಳ ಈಸಿ ಮಾಡೋದು. ಮಾಡ್ತಾ ಹೋದರೆ ಮಾಡ್ತಾನೆ ಇರ್ತೀರ ನೀವು. ಕಣ್ಣು ಮುಚ್ಕೊಂಡು ಕೂಡ ಮಾಡ್ಬೋದು, ರಿಲ್ಯಾಕ್ಸ್ಡ್ ಆಗಿ ಆರಾಮವಾಗಿ ಮಾಡ್ತಾ ಹೋಗ್ಬೋದು. ಟಿ ವಿ ನೋಡ್ತಾನೋ ಇನ್ನೊಂದೇನೋ ಮಾಡ್ತಾನೋ ಕೂಡ ಮಾಡ್ಬೋದು. ಮಾಡ್ತಾ ಹೋದರೆ ಒಂದು ಪ್ರಾಕ್ಟೀಸ್ ಥರ ರಿಪೀಟ್ ಮಾಡ್ತಾ ಹೋದರೆ ರಿಪೀಟ್ ಆಗ್ತಾನೆ ಹೋಗುತ್ತೆ. ಅದ್ರ ಪಾಡಿಗೆ ಅದು ತನ್ನಿಂದ ತಾನೇ ನಡ್ಕೊಂಡು ಹೋಗುತ್ತೆ. ಅಂದರೆ ನಿಮ್ಮ ಎಫರ್ಟ್ ಭಾಳ ಕಡಿಮೆ ಇರುತ್ತೆ. ಮಾನಸಿಕವಾಗಿ ಪದೇ ಪದೇ ಫೋಕಸ್ ಮಾಡೋದು, ಪದೇ ಪದೇ ಮನಸ್ಸನ್ನು ವಾಪಸ್ ತರೋದು, ಮನಸ್ಸನ್ನು ಹಿಡಿದಿಟ್ಕೊಳ್ಳೋದಕ್ಕೆ ಟ್ರೈ ಮಾಡೋದು. ಎಕ್ಸಸೈಸ್ ಮಾಡ್ತೀನಪ್ಪ, ಏನೋ ಒಂದು ಮಾಡ್ತೀನಿ ಸೀರಿಯಸ್ ಆಗಿ, ನನಗೆ ಒನ್ ಅವರೋ ಅರ್ಧ ಗಂಟೆನೋ ಟೂ ಅವರ್ಸೋ ಎಷ್ಟೋ ಹೊತ್ತು ಮಾಡಬೇಕು ಎಕ್ಸಸೈಸನ್ನು, at least twenty minutes, at least ten minutes ಮಾಡ್ತಾನೆ ಇರಬೇಕು ಅಂತ ಪದೇ ಪದೇ ನಿಮ್ಮ ಮೇಲೆ ನೀವು ಒತ್ತಡ ಹೇರ್ಕೊಳ್ಳೋ ಪ್ರಯತ್ನ ಬೇಕಾಗೋದಿಲ್ಲ. ತನ್ನಿಂತಾನೇ ಅದ್ರ ಪಾಡಿಗೆ ಅದು ನಡೆದೋಗುತ್ತೆ. ಒಂದು ಟ್ರ್ಯಾಕ್ಗೆ ನೀವು ತರಬೇಕು ದೇಹವನ್ನು. ಆ ಥರದ ಎಕ್ಸಸೈಸನ್ನು ಇದರಲ್ಲಿ ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸ್ನೇಹಿತರೆ, ನಾನು ಹೇಳ್ಕೊಡೋದು ಯಾವತ್ತಿದ್ರೂ ಈಸಿಯೆಸ್ಟ್ ಎಕ್ಸಸೈಸ್ಗಳು. ಈ ವಿಡಿಯೋದಲ್ಲೂ ಕೂಡ ಅದೇ ಇರುತ್ತೆ, ಟೆನ್ಷನ್ ಮಾಡ್ಕೋಬೇಕಾಗಿಲ್ಲ. ನೋಡಿ, ಆ ಈಸಿಯೆಸ್ಟ್ ಎಕ್ಸಸೈಸ್ ಯಾವುದು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಆರಾಮಾಗಿ ನಿಂತ್ಕೋತೀರಾ. ಕಾಲುಗಳ ಮಧ್ಯೆ ಒನ್ನು ಒನ್ ಆ್ಯಂಡ್ ಹಾಫ್ ಅಥವಾ ಟೂ ಫೀಟ್ ಗ್ಯಾಪ್ ಇರುತ್ತೆ. ಕೈಗಳನ್ನು ಎಡಕ್ಕೂ ಬಲಕ್ಕೂ ಆಡಿಸ್ತೀರಾ, ಟರ್ನ್ ಮಾಡ್ತೀರಾ ದೇಹವನ್ನು. ಕಣ್ಣು ಮುಚ್ಕೊಂಡು ಕೂಡ ಮಾಡ್ಬೋದು. ಬ್ಯಾಲೆನ್ಸ್ಗೆ ತೊಂದರೆ ಆಗದೇ ಇರೋ ವ್ಯಕ್ತಿಗಳು ಎಷ್ಟೊತ್ತು ಬೇಕಿದ್ರೂ ಮಾಡ್ತಾ ಇರುವಂಥ ಒಂದು ಆರಾಮವಾದ ಎಕ್ಸಸೈಸು. ಕೈಗಳನ್ನು ಎಡಕ್ಕೂ ಬಲಕ್ಕೂ ಜಾಡಿಸೋದು, ಅಂದರೆ ಫ್ರೀಯಾಗಿ ಆಡಿಸೋದು ಕೈಗಳನ್ನು, ಭುಜದಿಂದ ಫ್ರೀಯಾಗಿ ಬಿಟ್ಬಿಡೋದು ಕೈಗಳನ್ನು. ಅದ್ರ ಪಾಡಿಗೆ ಅದು ಆಡ್ಕೊಂಡಿರುತ್ತೆ, ತುಂಬ ಖುಷಿನೂ ಕೊಡುತ್ತೆ. ಒಂದು ಸ್ವಲ್ಪ ಎಡಕ್ಕೂ ಬಲಕ್ಕೂ ನೀವು ಹೊರಳೋದ್ರಿಂದ ಕತ್ತು, ಭುಜ, ಸೊಂಟ ಹಾಗೆ ಕೈಗಳಿಗೆ ಭಾಳ ಒಳ್ಳೆ ವ್ಯಾಯಾಮವನ್ನು ಇದು ಕೊಡುತ್ತೆ. ಮನಸ್ಸನ್ನು ರಿಲ್ಯಾಕ್ಸ್ ಮಾಡುತ್ತೆ. ನಿಧಾನವಾಗಿ ಮಾಡಿದರೆ, ಫ್ರೀಯಾಗಿ ಮಾಡಿದರೆ, ಯಾವುದೇ ಭಾಗವನ್ನು ಟೈಟ್ ಮಾಡಬಾರ್ದು, ಓಡಿಸೋದಕ್ಕೆ ಟ್ರೈ ಮಾಡಬಾರ್ದು. ಹಂಗೇನೆ ಓಡಿಸ್ಬೇಕು ಅಂದರೆ ಓಡಿಸ್ಲೂಬಹುದು ಎನರ್ಜಿ ಇರೋ ವ್ಯಕ್ತಿಗಳು. ಎಡಕ್ಕೂ ಬಲಕ್ಕೂ ನೋಡೋದು, ಕೈಗಳನ್ನು ಸೊಂಟದ ಸುತ್ತ ಆಡಿಸೋದು, ಅದ್ರ ಪಾಡಿಗೆ ಅದು ನಡ್ಕೊಂಡು ಹೋಗುವಂಥ ಎಕ್ಸಸೈಸ್. ಇದೇ ಥರ ಮುಂದಕ್ಕೆ ಬಾಗಿಯೂ ಕೂಡ ಮಾಡ್ಬೋದು. ಈಗಲೂ ಅಷ್ಟೇ, ಭುಜವನ್ನು ಫ್ರೀಯಾಗಿ ಮಾಡಿ ಎಡಕ್ಕೂ ಬಲಕ್ಕೂ ವಾಲಿಸ್ತೀವಿ. ಕೈಗಳು ಅವುಗಳು ಪಾಡಿಗೆ ಅವು ಎಡಕ್ಕೂ ಬಲಕ್ಕೂ ಆಡ್ತವೆ. ಇದು ಇನ್ನೊಂದು ಎಕ್ಸಸೈಸ್.
ಈ ಥರ ಎಷ್ಟೊತ್ತು ಬೇಕಾದರೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಬಾಗಿ ಮಾಡೋ ಎಕ್ಸಸೈಸನ್ನು ಕೂಡ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದಾಗಿದೆ, ಏನೂ ತೊಂದರೆ ಆಗೋದಿಲ್ಲ. ಹಾಗೇನೆ ಕೈಗಳನ್ನು ಜೋಡಿಸ್ಕೊಂಡು ಕೂಡ ಇದನ್ನು ಮಾಡ್ಬೋದು ನೀವು. ಇಲ್ಲಿ ಥಂಬ್ ರೂಲ್ ಒಂದಿದೆ. ಈ ಮೂರು ವ್ಯಾಯಾಮಗಳನ್ನ ಯೋಗಿಕ್ ಎಕ್ಸಸೈಸ್ ಆಗಿ ನೀವು ಮಾಡಬೇಕು ಅಂದರೆ ಎಡಕ್ಕೂ ಬಲಕ್ಕೂ ಉಸಿರನ್ನ ಹೊರಗಡೆ ಬಿಡಬೇಕು, ಸೆಂಟ್ರಲ್ ಇರುವಾಗ ಉಸಿರನ್ನ ಒಳಗಡೆ ತಗೋಬೇಕು. ಆವಾಗ ಇದು ಒಂದು ಯೋಗಿಕ್ ಎಕ್ಸಸೈಸ್ ಆಗಿರುತ್ತೆ, ಇಲ್ಲ ಅಂದರೆ ಒಂದು ಎಕ್ಸಸೈಸ್ ಆಗಿರುತ್ತೆ ಅಷ್ಟೇ. ಇಲ್ಲೇನು ಮಾಡ್ತೀರಾ ಅಂದರೆ ಕೈಗಳನ್ನ ತಂದು ಸೊಂಟದ ಮೇಲೆ ಇಟ್ಕೋತೀರಾ. ಇಂಟರ್ಲಾಕ್ ಆಗಿರೋ ಕೈಗಳು ಸೊಂಟದ ಮೇಲೆ ಇಟ್ಕೊಳ್ಳೋ ಥರ, ನೇರವಾಗಿ ಇಟ್ಕೊಳ್ಳೋದಿಲ್ಲ, ಈ ಥರ ಈ ಥರ ಇಟ್ಕೊಳ್ಳೋದೇನೂ ಇಲ್ಲ, ಬಟ್ ಇಟ್ಕೋತೀರೇನೋ ಅನ್ನೋ ಥರ ಸೊಂಟಕ್ಕೆ ಟಚ್ ಮಾಡ್ತೀರಾ ಈ ಥರ. ಹಾಗೇನೆ ಮುಂದ್ಗಡೆ ಹಿಂದ್ಗಡೆ, ಮೇಲಕ್ಕೆ ಕೆಳಕ್ಕೆ ಕೈಗಳು, ಬೆರಳುಗಳನ್ನ ಇಂಟರ್ಲಾಕ್ ಮಾಡೋದು, ಬೆರಳುಗಳನ್ನ ಇಂಟರ್ಲಾಕ್ ಮಾಡೋದು ಮೇಲ್ಗಡೆ ಕೆಳಗಡೆ. ಮೇಲ್ಗಡೆ ತಗೊಳ್ಳುವಾಗ ಉಸಿರನ್ನ ಒಳಗಡೆ ಹಾಕೋತೀರಾ, ಕೆಳಗಡೆ ಬಿಡುವಾಗ ಹೊರಗಡೆ ಬಿಡ್ತೀರಾ. ಕೈ ಮೇಲಕ್ಕೆ ಉಸಿರು ಒಳಕ್ಕೆ, ಕೈ ಕೆಳಕ್ಕೆ ಉಸಿರು ಹೊರಕ್ಕೆ. ಎಷ್ಟು ಬೇಕೋ ಅಷ್ಟು ಕೈಗಳನ್ನ ಆಡಿಸ್ತಾ ಇರ್ಬೋದು ಅದ್ರ ಪಾಡಿಗೆ. ಮತ್ತೆ ವಾಪಸ್ ಬರ್ತೀರಾ ಇದೇ ಎಕ್ಸಸೈಸ್ಗೆ. ಕಣ್ಣು ಮುಚ್ಕೊಂಡು ಕೂಡ ಮಾಡ್ಬೋದು, ಎಷ್ಟೊತ್ತು ಬೇಕಿದ್ರೂ ಮಾಡ್ತಾ ಇರ್ಬೋದು. ಒಂದೇ ಒಂದು ಅಂದರೆ ಮನಸ್ಸಿಗೆ ಒಂದು ಆರ್ಡರ್ ಕೊಡಿ, ರಿಪೀಟ್ ಅಂತ, ರಿಪೀಟ್ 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 ಅಂತ ಹೇಳ್ತಾ ಇರಿ. ಉಸಿರಾಟ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡಿ ಯೋಗ ವ್ಯಾಯಾಮಗಳ ರೀತಿಯಲ್ಲಿ. ಸಾಧ್ಯ ಆಗಿಲ್ಲ ಅಂದರೆ ಅಷ್ಟೊಂದು ಟೆನ್ಷನ್ ಮಾಡ್ಕೋಬೇಡಿ, ಯಾವ ಥರ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಆ ಥರ ಮಾಡಿ. ಎಕ್ಸರ್ಸೈಸ್ ದೇಹಕ್ಕೆ ಯಾವುದೇ ರೀತಿಯಲ್ಲಿ ಮಾಡಿದರೂ ಒಳ್ಳೆಯದೇ. ಬಟ್ ಸಾಧ್ಯ ಆಯಿತು ಅಂದರೆ ಸೆಂಟ್ರಲ್ ಇರುವಾಗ ಉಸಿರನ್ನ ಒಳಗಡೆ ಎಳ್ಕೊತೀರಾ, ಅಕ್ಕಪಕ್ಕಗಳಿಗೆ ಹೋಗುವಾಗ ಉಸಿರನ್ನ ಹೊರಗಡೆ ಬಿಡ್ತೀರಾ. ಸೊಂಟದ ಮೇಲೆ ಕೈ ಬಂದರೂ ಪರವಾಗಿಲ್ಲ, ಈ ಥರ ದೂರ ಓಡಿಸಿದ್ರೂ ಪರವಾಗಿಲ್ಲ. ನಿಮ್ಮ ನಿಮ್ಮ ಅನಾಟಮಿ, ದೇಹ ಯಾವ ಥರ ಇದೆ ಅನ್ನೋದ್ರ ಮೇಲೆ ಕೈಗಳು ಎಡಕ್ಕೂ ಬಲಕ್ಕೂ ಹೊರಳ್ತಾವೆ, ಅದೇನು ಪರವಾಗಿಲ್ಲ. ಆರಾಮವಾಗಿ ಮಾಡುವಂಥ ಎಕ್ಸಸೈಸ್ ಇದು. ಹಾಗೇನೆ ಕೈಗಳನ್ನು ಹಿಂದಕ್ಕೆ ಆರಾಮಾಗಿ ಕಟ್ಕೋತೀರಾ, ಕಾಲುಗಳನ್ನು ವಾಲಿಸ್ತೀರಾ ಆರಾಮಾಗಿ ಎಡಕ್ಕೂ ಬಲಕ್ಕೂ. ರಿಪೀಟ್ ಅಂತ ಹೇಳ್ಕೊಳ್ಳಿ ಅಷ್ಟೇ, ಮತ್ತು ಬೇರೆ ಯಾವ ಟೆಕ್ನಿಕ್ ಕೂಡ ಬೇಕಾಗೋದಿಲ್ಲ. ರಿಪೀಟ್ ಅಂತ ಹೇಳ್ಕೊಂಡ್ರೆ ಸಾಕು ನೀವು. ಈಗ ಕೈಗಳನ್ನ ಹಿಂದಕ್ಕೆ ಕಟ್ಕೊಂಡು ಮತ್ತೆ ಎಡಕ್ಕೂ ಬಲಕ್ಕೂ ಹೊರಳೋದು.
ತಲೆ ಸುತ್ತತ್ತೆ, ಲೋ ಬಿ ಪಿ ಆಗುತ್ತೆ, ವರ್ಟಿಗೋ ಪ್ರಾಬ್ಲಮ್ ಇದೆ, ಆ ಥರದ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಕಣ್ಣುಗಳನ್ನು ಮುಚ್ಕೋಬಾರದು. ಕಣ್ಣುಗಳನ್ನು ಮುಚ್ಕೊಳ್ಳೋ ಥರದ ವ್ಯಕ್ತಿಗಳು ತುಂಬ ಇಂಟೆನ್ಸ್ ಆಗಿ ಅದೇ ಥರ ಕಂಟಿನ್ಯೂ ಮಾಡ್ಬೋದು. ಕಣ್ಣು ಮುಚ್ಚೋದು ತುಂಬ ರಿಲ್ಯಾಕ್ಸ್ ಮಾಡುತ್ತೆ ಮನಸ್ಸನ್ನು. ಯಾವುದೇ ಬೆಳಕು ನಿಮ್ಮ ಕಣ್ಣಿನ ಲೆನ್ಸ್ ಮೇಲೆ ಬೀಳೋದಿಲ್ಲ. ಕಣ್ಣಿಗೂ ರೆಸ್ಟ್ ಸಿಗತ್ತೆ, ಮನಸ್ಸಿಗೂ ರೆಸ್ಟ್ ಸಿಗತ್ತೆ. ಎಡಕ್ಕೂ ಬಲಕ್ಕೂ ಹೊರಳೋದ್ರಿಂದ ಭಾಳ ಒಳ್ಳೆ ವ್ಯಾಯಾಮ ದೇಹಕ್ಕೆ. ಗ್ಯಾಸ್ಟ್ರಿಕ್ಕು, ಇಂಡೈಜೆಷನ್ನು, ಹೊಟ್ಟೆ ಸಮಸ್ಯೆ, ದೇಹಕ್ಕೆ ತುಂಬ ಹೀಟ್ ಆಗೋದು, ಹಾಗೆಯೇ ಹೊಟ್ಟೆ ಸಮಸ್ಯೆಯಿಂದಾಗಿ ಕೆಲವು ಜನರಿಗೆ ನೆಗಡಿ ಉಂಟಾಗುತ್ತೆ. ಆ ಥರದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಈ ವ್ಯಾಯಾಮದಲ್ಲಿ ಇದ್ದೇ ಇದೆ. ಅಷ್ಟೊಂದು ಮಹತ್ವದೇನಿಲ್ಲ. ಭುಜಗಳನ್ನ ಫ್ರೀ ಆಗಿ ಬಿಡಿ, ದೇಹವನ್ನು ಎಡಕ್ಕೂ ಬಲಕ್ಕೂ ತಿರುಗಿಸ್ತಾ ಹೋಗಿ ಅಷ್ಟೇ. ಕೈಗಳನ್ನ ಮುಂದ್ಗಡೆ ಕಟ್ಕೊಂಡು ಕೂಡ ಮಾಡ್ಬೋದು. ಇಲ್ಲಿ ಮತ್ತೇನು ಮಾಡೋದಿಲ್ಲ, ನೀವು ಕೈಗಳನ್ನ ಈ ಥರ ಕಟ್ಕೋತೀರಾ, ಬಲಕ್ಕೆ ಹೊರಳ್ತೀರಾ, ಉಸಿರನ್ನ ಹೊರಗಡೆ ಬಿಡ್ತೀರಾ, ಸೆಂಟ್ರಿಗೆ ಬರ್ತೀರಾ, ಎಡಕ್ಕೆ ಹೊರಡ್ತೀರಾ, ಉಸಿರನ್ನ ಹೊರಗಡೆ ಬಿಡ್ತೀರಾ. ಇಲ್ಲಿ ಏನಂದ್ರೆ ಭುಜವನ್ನ ಫ್ರೀ ಮಾಡ್ತೀರಾ, ಸೊಂಟವನ್ನ ಫ್ರೀ ಮಾಡ್ತೀರಾ, ಅದ್ರ ಪಾಡಿಗೆ ಅದು ಆಡ್ಕೊಂಡಿರೋ ಥರ ರಿಪೀಟ್ ರಿಪೀಟ್ ಅಂತ ಆರ್ಡರ್ ಕೊಡ್ತಾ ಹೋಗ್ತೀರಾ. ಮನಸ್ಸಿಗೆ ರಿಪೀಟ್ ಅಂತ ಹೇಳೋದಷ್ಟೇ. ಈ ಥರ ಕಾಲುಗಳನ್ನ ಮೇಲ್ಗಡೆ ಎತ್ತಿ ಇಡೋದು ಕೂಡ ಒಳ್ಳೆ ವ್ಯಾಯಾಮ. ಯಾಕೆಂದರೆ ತುಂಬ ಹೊತ್ತು ನಿಂತ್ಕೊಳ್ಳೋದ್ರಿಂದ, ಈ ಥರ ನೀವು ನಿಂತ್ಕೊಂಡೇ ಮಾಡಿದ್ರಿ ನೋಡಿ ಇದಿಷ್ಟು ಎಕ್ಸಸೈಸನ್ನು, ಕಾಲುಗಳ ಮೇಲೆ ತುಂಬ ಒತ್ತಡ ಬೀಳುತ್ತೆ. ಯಾವುದೇ ರೀತಿಯಲ್ಲೂ ತಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ ನಿಮ್ಮ ಕಾಲುಗಳಿಗೆ. ಆವಾಗ ಆ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕಾಲುಗಳನ್ನು ಎತ್ತಿ ಕೆಳಗಡೆ ಬಿಡೋದು. ಕಾಲುಗಳಿಗೆ ಇನ್ನೂ ಚೆನ್ನಾಗಿ ರಿಲ್ಯಾಕ್ಸ್ ಆಗಬೇಕು ಅಂದರೆ ಈ ಥರ ಮೊಣಕಾಲನ್ನು ಹಿಡ್ಕೊಂಡು ಒಂದು ಕಾಲನ್ನು ಮೇಲೆ ಎತ್ತಿ ನಿಂತ್ಕೊಳ್ಳೋದು, ಒಂಟಿ ಕಾಲಲ್ಲಿ ನಿಲ್ಲೋದು. ಯಾವ ಕಾಲಲ್ಲಿ ನಿಂತಿರ್ತೀರೋ ಅದರ ವಿರುದ್ಧ ಕಾಲು, ಬಲಗಾಲಲ್ಲಿ ನಾನೀಗ ನಿಂತಿದ್ದೀನಿ, ಎಡಗಾಲನ್ನು ಎತ್ತಿ ಹಿಡ್ಕೊಂಡಿದ್ದೀನಿ. ಈ ಥರ ಮೊಣಕಾಲಿಗೆ ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಮಾಡುತ್ತೆ. ವಿಶೇಷವಾಗಿ ಯಾವ ಮೊಣಕಾಲನ್ನು ಎತ್ತಿ ಹಿಡ್ಕೊಂಡಿರ್ತೀರೋ ಆ ಮೊಣಕಾಲಿಗೆ ತುಂಬ ಚೆನ್ನಾಗಿ ರೆಸ್ಟ್ ಸಿಗತ್ತೆ. ಸೊ ಮತ್ತೊಂದು ಕಾಲಿಗೂ ಅದೇ ಥರ ಎಕ್ಸಸೈಸ್ ಮಾಡಲೇಬೇಕು. ಎಡಗಾಲಿನ ಮೇಲೆ ನಿಂತಿದ್ದೀನಿ, ಬಲಗಾಲನ್ನು ಎತ್ತಿ ಹಿಡ್ಕೊಂಡಿದ್ದೀನಿ, ಮೊಣಕಾಲು ಫೋಲ್ಡ್ ಆಗಿದೆ, ಕೈಗಳು ಬಿಗಿಯಾಗಿ ಭುಜಗಳ ಮೇಲೆ ಒತ್ತಡ ಬೀಳ್ತಾ ಇದೆ. ಬಲ ಮೊಣಕಾಲಿನ ಒತ್ತಡ ಪೂರ್ತಿಯಾಗಿ ಭುಜದ ಮೇಲಿದೆ. ಈ ಥರ ಮಾಡೋದ್ರಿಂದ ಕಾಲುಗಳಿಗೆ ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಆಯಿತು. ವಿಶೇಷವಾಗಿ ಮೊಣಕಾಲಿನ ಪ್ರಾಬ್ಲಮ್ ಏನಾದರೂ ಇದ್ದರೆ, ನೋವೇನಾದರೂ ಇದ್ದರೆ ಅದು ಸಾಲ್ವ್ ಆಯಿತು, ಹೋಗ್ಬಿಡ್ತು ದೂರ.
ಅದೇ ಥರ ಎಡಕ್ಕೂ ಬಲಕ್ಕೂ ತಿರುಗೋದು ಕೂಡ ಅಷ್ಟೇ ಒಳ್ಳೆಯದು ನಿಮ್ಮ ಮೊಣಕಾಲು ಮತ್ತು ಸೊಂಟದ ದೃಷ್ಟಿಯಿಂದ. ಎಡಕ್ಕೂ ಮತ್ತು ಬಲಕ್ಕೂ ತಿರುಗೋದು ಕೂಡ ತುಂಬ ಹೊತ್ತು ನಿಂತ್ಕೊಂಡಿರೋದ್ರಿಂದ ನಿಮ್ಮ ದೇಹದ ಮೇಲೆ ಪರಿಣಾಮ ಆಯಿತು ನೋಡಿ, ಅದರಿಂದ ಹೊರಗಡೆ ಬರೋದಕ್ಕೆ ಸಹಾಯ ಮಾಡುತ್ತೆ. ವಿಶೇಷವಾಗಿ ನಿಮ್ಮ ಆ್ಯಂಕಲ್ ಅಂದರೆ ಪಾದದ ಗಂಟು, ಅದಕ್ಕೂ ಕೂಡ ತುಂಬ ಒಳ್ಳೆಯ ವ್ಯಾಯಾಮವನ್ನು ಒದಗಿಸುತ್ತೆ ಈ ಎಕ್ಸಸೈಸ್. ಎಡಕ್ಕೂ ಬಲಕ್ಕೂ ತಿರುಗೋದು, ಎಡಕ್ಕೂ ಬಲಕ್ಕೂ ತಿರುಗೋದು. ಬ್ಯಾಲೆನ್ಸ್ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ ಈ ಎಕ್ಸಸೈಸಲ್ಲಿ, ಸ್ವಲ್ಪ ಹುಷಾರಾಗಿ ಮಾಡುವಂಥ ಎಕ್ಸಸೈಸ್ ಇದು. ವಿಶೇಷವಾಗಿ ಈ ಕಾಲು ಬೆರಳುಗಳನ್ನು ಉಪಯೋಗಿಸ್ತೀರಾ ತಿರುಗೋದಕ್ಕೆ ಎಡಕ್ಕೂ ಬಲಕ್ಕೂ. ಹಿಮ್ಮಡಿಯನ್ನು ಮೇಲಕ್ಕೆ ಎತ್ತಿ ಕೆಳಗಡೆ ಇಡ್ತೀರಾ. ತುಂಬ ಹುಷಾರಾಗಿ ಮಾಡಿ. ಮೊಣಕಾಲು ಮತ್ತು ಸೊಂಟ, ಭುಜಗಳು ಎಲ್ಲ ಭಾಗಗಳಿಗೂ ತುಂಬ ಚೆನ್ನಾಗಿ ಎಕ್ಸಸೈಸನ್ನು ಮಾಡ್ಕೊಂಡ್ವಿ. ಈ ಸೆಷನ್ ನಿಮಗೆ ಹೆಲ್ಪ್ಫುಲ್ ಆಯಿತು ಅಂತ ಅನ್ಕೋತೀನಿ. ಖಂಡಿತ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಾ ಅಂತ ಗೊತ್ತಿದೆ. ಧನ್ಯವಾದಗಳು. HariOM.